ಹೊಡೆಸ್ಕೊಂಡು ಬಡಿಸ್ಕೊಂಡು ಪರವಾಗಿಲ್ಲ, ಬದುಕ್ಬಿಡಿ ಇಂಥವ್ರ ಜೊತೆಗೆ. ಕಾಮನ್ ಪೀಪಲ್ ಕೇಳ್ತಾ ಇರೋಂಥ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡೋಕೆ ಆಗದೆ ಡಿಲೀಟ್ ಮಾಡಿದ್ರಾ? ಮತ್ತೆ ಹೊಡಸ್ಕೊಂಡು ಬಡಿಸ್ಕೊಂಡು ಜೊತೇಲಿರೋದಕ್ಕ, ಅಥವಾ darshan ಅವ್ರು ನಾಳೆ ಆಚೆ ಬಂದಾಗ ಸರಿ ಹೋಗ್ಬಿಡ್ತಾರೆ ನನ್ನ ಗಂಡ, ಓಕೆ, ಆ ಹೋಪು ನಿನಗೆ ಬೇಕಾ?
ಈಗ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ darshan ಅವರ ಅರೆಸ್ಟ್ ನಂತರದಲ್ಲಿ ಅವರ ಪತ್ನಿ vijayalakshmi ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಡಿ ಪಿ ಅನ್ನ ತೆಗಿತಾರೆ, ಅವ್ರನ್ನ ಅನ್ಫಾಲೋ ಮಾಡ್ತಾರೆ. ಈಗ ಬಂದಿರುವಂತಹ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ನಗರದ ಅತ್ಯುತ್ತಮ ಲಾಯರ್ ಅನ್ನ ನೇಮಿಸಿದ್ದಾರೆ darshan ಅವರ ಸೇಫ್ ಸೇಫರ್ ಸೈಡ್ಗೋಸ್ಕರ, ಅವರು ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಹೇಳಿ. ಇದನ್ನ ನೋಡಿದ್ರೆ ಏನ್ ಅನ್ಸುತ್ತೆ? ಯಾಕಂತ ಹೇಳಿದ್ರೆ ಅವರೇ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ, ಆ darshan ಅವರು ಹಿಂಸೆ ಕೊಟ್ಟು ಅವ್ರಿಗೆ ಹೊಡೆದು ಬಡ್ದಿರುವಂತಹ ವಿಚಾರ ಎಲ್ರಿಗೂ ಗೊತ್ತಿದೆ. ಸೊ ಮತ್ತೆ ಇದೀಗ ಅವರ ಗಂಡನ ಪರವಾಗಿ ನಿಂತು ಒಂದು ಅತ್ಯುತ್ತಮ ಲಾಯರ್ ಅನ್ನ ನೇಮಿಸ್ತೀನಿ ಅಂತ ಹೇಳಿ ಇದೀಗ vijayalakshmi ಅವರು ಮುಂದಾಗಿರೋದು. ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ಮ್ಯಾಮ್?
ಬಹುಶಃ vijayalakshmi ಅವರಿಗೇನೆ ಕೂರಿಸ್ಕೊಂಡು ಒಂದು ರೀತಿಯ ಕೌನ್ಸ್ಲಿಂಗ್ ಮಾಡಬೇಕಾಗಿದೆ ನನ್ನ ಪ್ರಕಾರ. ಆ್ಯಂಡ್ ಆಲ್ಸೋ vijayalakshmi ಅವರಿಗೇನೆ ಹೇಳಬೇಕಾಗಿದೆ ದಟ್ ಇವ್ರು ಏನು ಸಂದೇಶ ಹೇಳಕ್ಕೆ ಹೊರಟಿದ್ದಾರೆ, ಜಗತ್ತಿಗಾಗಬಹುದು ಅಥವಾ ಒಂದು ವಲಯಕ್ಕಾಗಬಹುದು, ಹೊಡೆಸ್ಕೊಂಡು ಬಡಿಸ್ಕೊಂಡು ಪರವಾಗಿಲ್ಲ, ಬದುಕ್ಬಿಡಿ ಇಂಥವ್ರ ಜೊತೆಗೆ ಅನ್ನೋದು ಖಡಾಖಂಡಿತವಾಗೂ ಯಾವ ಸಮಾಜವೂ ಯಾ ಯಾವ ಇನ್ನು ಒಂದು ಚೆನ್ನಾಗಿ ಸಾಕ್ತಾ ಇರೋವಂಥ ಗಂಡ ಹೆಂಡತಿ, ಚೆನ್ನಾಗಿ ಅನ್ಯೋನ್ಯವಾಗಿರುವಂಥ ಗಂಡ ಹೆಂಡತಿ ಒಪ್ಪಲಾರ್ರು ಇದನ್ನು. ಹೊಡೆಸ್ಕೊಂಡು ಬಡಿಸ್ಕೊತಾ ಇರೋರು ಕೂಡ ಒಪ್ಪಲಾರರು. ನಾನು ಇಂಥ ನರಕದಿಂದ ಆಚೆ ತೊಗೊಂಡು ಬಂದರೆ ಸಾಕಪ್ಪ ಅಂತ ಕಾಯ್ತಾ ಇರ್ತಾರೆ. ಒಂದು ಹೆಣ್ಣು ಹೊಡೆಸ್ಕೊಂಡು ಬಡಿಸ್ಕೊಂಡು ಇದ್ದರೆ ಸಂಸಾರ ದ ಸಂಸಾರದಲ್ಲಿ ನಾನು ಇಲ್ಲಿಂದ ಪಾರಾದರೆ ಸಾಕು, ನಾನು ಇಲ್ಲಿಂದ ಬಚಾವಾದರೆ ಸಾಕು ಅನ್ನೋ ಟೈಮಲ್ಲಿ ನಾನು ಯಾಕೆ ಕೌನ್ಸ್ಲಿಂಗ್ ಬೇಕು ಅಂತ ಹೇಳಿದೆ ಅಂದರೆ, ಈಕೆ ಫಸ್ಟು ಇನ್ಸ್ಟಾಗ್ರಾಮಿಂದ ಡಿಲೀಟ್ ಅಕೌಂಟ್ನ ಡಿಲೀಟ್ ಮಾಡ್ಕೊಳ್ತಾರೆ. ಏನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ, ನಾವು ಕೇಳ್ತಾ ಇರೋ ಪ್ರಶ್ನೆಗಳನ್ನು ಅಥವಾ ಬೇರೆ ಇನ್ಯಾರೋ ಕಾಮನ್ ಪೀಪಲ್ ಕೇಳ್ತಾ ಇರೋವಂಥ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡೋಕ್ಕೆ ಆಗದೆ ಡಿಲೀಟ್ ಮಾಡಿದ್ರಾ ಅದು ಗೊತ್ತಿಲ್ಲ. ಅನ್ಫಾಲೋ ಮಾಡ್ತಾರೆ darshan ಅವ್ರನ್ನ. ಅದು ಏನಕ್ಕೆ ನಮ್ಗೆ ಅರ್ಥ ಆಗಲ್ಲ. ಓಕೆ, ಇಲ್ಲೆಲ್ಲೋ ಒಂಚೂರು ಅವರಿಗೆ ಬುದ್ಧಿ ಬಂತು ಇವಾಗ ಅಂತ ನಮ್ಗನ್ನಿಸ್ತು. ನೋ, ನೆಕ್ಸ್ಟ್ ಸೀನ್ ನೋಡ್ತೀವಿ, ಅವ್ರು ಆಲ್ರೆಡಿ ಹೋಗ್ತಾ ಇದ್ದಾರೆ, ನನ್ನ ನಂಗೆ ಅವ್ರು ಬೇಕು, ಲಾಯರ್ನ ನೇಮಿಸ್ತಾರೆ ಅಂತೆಲ್ಲ ಸುದ್ದಿ ಬರ್ತಾ ಇದೆ ಅಂತಂದರೆ ಮತ್ತೆ ಹೊಡಸ್ಕೊಂಡು ಬಡಿಸ್ಕೊಂಡು ಜೊತೇಲಿರೋದಕ್ಕ, ಅಥವಾ darshan ಅವ್ರು ನಾಳೆ ಆಚೆ ಬಂದಾಗ ಸರಿ ಹೋಗ್ಬಿಡ್ತಾರೆ ನನ್ನ ಗಂಡ, ಇನ್ನು ನ ಇನ್ನು ನನ್ನ ಜೊತೆನೇ ಉಳ್ಕೊಂಬಿಡ್ತಾರೆ ಅನ್ನೋ ಒಂದು ಆಸೆನಾ ಅಥವಾ ಅನ್ನೋ ಒಂದು ಹೋಪಾ? ಓಕೆ, ಆ ಹೋಪು ನಿನಗೆ ಬೇಕಾ? ಇಷ್ಟೆಲ್ಲ ಅನುಭವಿಸಾದ್ಮೇಲೆ ದರ್ಶನ್ನೇ ಬೇಕು, darshan is my life ಅಂತ ಯಾಕೆ ಆ ಥಾಟು ಅಂತ ನಾನು ಹೇಳೋದು. You are independent, you are educated, ನಿನಗೆ ಅರ್ಥ ಆಗ್ತಿದೆ, ನಿನ್ನ ಭಾವನೆಗಳಿಗೆ ಒಂದು ಸ್ಪಂದಿಸದೇ ಇರೋವಂಥ, ಇಷ್ಟು ವರ್ಷದಲ್ಲಿ ಭಾವನೆಗಳಿಗೆ ಸ್ಪಂದಿಸದೇ ಇರೋವಂಥ ಒಂದು ವ್ಯಕ್ತಿ ಜೊತೆಗೆ ನನ್ನ ಬಾಳ ಸಂಗಾತಿ ಅವನು ಜೀವನ ಪರ್ಯಂತ ಅಂತ ಯಾಕಿರಬೇಕು ನೀನು? ಹೊಡ್ಸ್ಕೊಂಡು ಬಡ್ಸ್ಕೊಂಡು ಯಾಕಿರಬೇಕು? ಆಮೇಲೆ ಒಂದು ಸರಿ ಹೋಗ್ತಾನೆ ಅಂದರೆ ಅವನಿಗೆ ನೀನು ಇನ್ನೊಂದು ಚಾನ್ಸ್ ಕೊಡೋಕೆ ಅವನು ಅರ್ಹನ? ಫಸ್ಟ್ ಆಫ್ ಆಲು ಇಷ್ಟು ಕೃತ್ಯ ಮಾಡಿ ಆ ಹೆಣ್ಮಗು ಏನು ಮಾಡಿತ್ತು? ಗಂಡನ ಕಳ್ಕೊಂಡು. ಈ ಗಂಡ, ನಿನ್ನ ಗಂಡ ಜೈಲಲ್ಲಿದ್ದಾನೆ ಅಷ್ಟೇ ಮಾತ್ರ, ಗಂಡ ತೀರಾ ಹೋಗ್ಬಿಟ್ಟಿದ್ದಾರೆ, ಸತ್ತೇ ಹೋಗ್ಬಿಟ್ಟಿದ್ದಾನೆ ಆಗ ನಿನ್ನ ಗಂಡ, ಇನ್ನೊಬ್ರು ಗಂಡ.